ಅವರು ನಾಟಕ ಶುರು ಮಾಡಿದಾಗ್ಲಿಂದ ಹಿಡಿದು ಅವರ ಕೊನೆ ಶಬ್ದವೇದಿ ಸಿನಿಮಾವರೆಗೂ ಒಂದೊಂದು ಸಿನಿಮಾ, ಅವ್ರ ಸಿನಿಮಾಗೆ ಲಿರಿಕ್ಸ್ ಬರೆದವ್ರು ಯಾರು, ಸಂಭಾಷಣೆ, ನಿರ್ದೇಶನ, ಇದು ಪ್ರತಿ ಒಂದು ಡೀಟೇಲ್ಸ್.
ಹ್ಮ್. ಹ್ಮ್.
ಆರು ತಿಂಗಳೇನೋ ಪ್ರೋಗ್ರಾಮ್ ಮಾಡಿದ್ದೆ ನಾನು. ಇನ್ಫ್ಯಾಕ್ಟ್ ನನಗೆ ಈ ತರ ಇದ್ರದ್ದು ಥಿಯೇಟರ್ ಮಾಡೋ ಟೈಮಲ್ಲಿ ಶಿವರಾಜ್ ಕುಮಾರ್ ಸರ್ನ ಚೀಫ್ ಗೆಸ್ಟ್ ಆಗಿ ಕರ್ಸಿದ್ರು. ಅವಾಗ ನನ್ಗೆ ಅವ್ರು ಹೇಳಿದ್ರು, ಆಯ್ತಾ, ನಾವು ನಿಮ್ಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ನಾನು ನಮ್ಮ ಮನೆಯವ್ರೆಲ್ರು ನಿಮ್ಗೆ ಕಾಲ್ ಮಾಡಕ್ ಟ್ರೈ ಮಾಡಿದ್ವಿ, ಲೈನ್ ಸಿಕ್ಲಿಲ್ಲ.
ಹ್ಮ್.
ತುಂಬಾ ಚೆನ್ನಾಗಿ ಆ, ನೀವು ಪ್ರೋಗ್ರಾಮ್ ನಡ್ಸ್ಕೊಟ್ರಿ ನಮ್ಮ ಅಪ್ಪಾಜಿ ಬಗ್ಗೆ, ತುಂಬಾ thanks ಅಂದ್ರು. ಇಂಥ ಇದು ಅಲ್ವಾ ಆ, ವ್ಯಕ್ತಿತ್ವ. ಆಮೇಲೆ ಇ ಟಿ ವಿ ನಲ್ಲಿ ಕಾಂಪೇರಿಂಗ್ ಮಾಡ್ಬೇಕಾದ್ರೆ ಅದು ಒನ್ ಮ್ಯಾನ್ ಶೋ, ಅದೇನೋ ರೀಲ್ಸ್ಗಳ ರಾಣಿ ಅಂತನೋ ಏನೋ ಒನ್ ಮ್ಯಾನ್ ಶೋ, ಅದು T R P number one ಇತ್ತದು. ಅವಾಗ್ಲೂ ಒನ್ ಮ್ಯಾನ್ ಶೋ ಮಾಡಕ್ ಆಗುತ್ತಾ ಅಂದ್ರೆ ಮಾಡ್ತೀಯಾ ಅಂತ ಡೈರೆಕ್ಟರ್. ಏ ನೋ, ನಾನು ಒನ್ ಮ್ಯಾನ್ ಶೋ ನಾನು ನಾಟಕದಲ್ಲೇ ಅರ್ಧ ಗಂಟೆ ಹೇಳಿದ್, ಇದಾದ್ರೆ ಬಿಟ್ಸ್ ಅಂಡ್ ಪೀಸಸ್ ತಾನೆ, ಆರಾಮಾಗಿ ಮಾಡ್ಬೋದು, ನೋ ಪ್ರಾಬ್ಲಮ್.
ಮಾಡ್ತೀನಿ.
ಅವ್ರಿಗೆ ಕಾನ್ಫಿಡೆಂಟ್ ಡೌನ್ ಆಗ್ಬಿಡ್ಬೇಕು ಡೈರೆಕ್ಟರ್. ಓಕೆ ಓಕೆ ಮಾಡಮ್ಮ, ಆಯ್ತು ಆಯ್ತಾ ಮಾಡಿದೆ. ಅದನ್ನ ನೋಡಿ ಹೈದ್ರಾಬಾದ್ E T V Telugu director ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರಲ್ಲ ಅಂತ ಜೆ ಎಸ್ ಆರ್ ಮೂರ್ತಿ ಅಂತ ಅಲ್ಲಿಂದ ಬರೋರು, ಟೇಕ್ ಒನ್ ಆರ್ಟಿಸ್ಟ್ ಅಂತ ಒಂದು ಪ್ರೋಗ್ರಾಮ್ ಮಾಡಕ್, ಅದು ಒನ್ ಮ್ಯಾನ್ ಶೋ, ಬೇರೆ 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 ವೇಷದಲ್ಲಿ ಮಾಡೋದು ಎಲ್ಲ.